My heart I give to you, Lord. You're much more than anything in this world. Nothing compares to you, Lord. You're the King of kings and Lord of all lords. Jesus, you're my love, my strength. My heart longs for a friend like you. Jesus, you're my love, my strength. My heart longs for a friend like you. My heart I give to you, Lord. You're much more than anything in this world. Nothing compares to you, Lord. You're the King of kings and Lord of all lords.
ಎರಡನೇದಾಗಿ, ಪ್ರತಿ ಸೇವೆಯಲ್ಲಿ ದೇವರು. ಬಹುಶಃ ಈ ವಾಕ್ಯ ಕೇಳುವವರಲ್ಲಿ ಕೆಲವರು ಸೇವಕರು ಕೂಡ ಇದ್ದಿರ್ತೀರಿ. ಆದರೆ ನನ್ನ ಪ್ರಶ್ನೆ, ನಮ್ಮಲ್ಲಿ ನಿಜವಾಗ್ಲೂ ಎಷ್ಟು ಜನರಿಗೆ ದೇವರು ಗೊತ್ತಿದ್ದಾರೆ? That's a question point. ಉತ್ತರಿಸಬೇಕಾದ ಕ್ವಶನ್. ನಿಜವಾಗ್ಲೂ ನಮಗೆ ದೇವರು ಗೊತ್ತಿದ್ದಾರೋ? ದೇವರನ್ನು ಅರಿತವರಾದರೋ ಏನ್ ಮಾಡ್ತಾರಂತೆ? ಹೇಳ್ತೇನೆ ಕೇಳಿ, ಶೂರ ಕಾರ್ಯಗಳನ್ನು ಮಾಡ್ತಾರೆ. ನೀವು ನಿಜವಾಗ್ಲೂ ದೇವರನ್ನು ಅರಿತಿರುವ ಸೇವಕರಾಗಿರೋದಾದ್ರೆ ನಿಮ್ಮ ಸೇವೆಯ ಜೀವಿತದಲ್ಲಿ ನೀವು ಆಶ್ಚರ್ಯ ಕಾರ್ಯಗಳನ್ನು ಅದ್ಭುತವಾದ ಸೇವೆ, ಶೂರ ಕಾರ್ಯಗಳನ್ನು ನೀವು ಮಾಡುವವರಾಗಿರ್ತೀರಿ, ಮಾಡೇ ಮಾಡ್ತೀರಿ. ಯೆಹೋವನಲ್ಲಿ ಭಯಭಕ್ತಿಯುಳ್ಳವರನ್ನು ಇಲ್ಲವೇ ಯಥಾರ್ಥವಂತರನ್ನು ಬಲಪಡಿಸುವುದಕ್ಕಾಗಿ ಯೆಹೋವನ ಕಣುದೃಷ್ಟಿ ಲೋಕವೆಲ್ಲ ಸಂಚರಿಸುತ್ತಾ ಇದೆ. ಗಮನ ಕೊಟ್ಟು ಕೇಳಿರಿ. ಈ ಘಟನೆ ಮಾರ್ಕನ ಸುವಾರ್ತೆ ಒಂಬತ್ತನೇ ಅಧ್ಯಾಯದಲ್ಲಿ ನೀವು ನೋಡ್ತೀರಿ. ದೆವ್ವ ಹಿಡಿದಿರುವ ಒಬ್ಬನನ್ನು ಪೇತ್ರನ ಬಳಿಗೆ, ಯಾಕೋಬ, ಯೋಹಾನ ಈ ಶಿಷ್ಯರ ಬಳಿಗೆ ಕರೆತಂದಾಗ ಅವರು ಏನ್ ಮಾಡಿದ್ರೆಂದು ಗೊತ್ತಿಲ್ಲ, ಆದರೆ ದೆವ್ವವನ್ನು ಮಾತ್ರ ಹೊರದೋಡಿಸಲಿಕ್ಕಾಗ್ಲಿಲ್ಲ. ಚಿಕ್ಕಂದಿನಲ್ಲಿ ನಾನು ದೆವ್ವ ಓಡಿಸುವವರನ್ನು ನೋಡ್ತಾ ಇದ್ದೆ. ಕೆಲವು ಜನ ಪಾಸ್ಟರ್ಸ್ಗಳು ಆ ದೆವ್ವ ಹೊರದೋಡಿಸುವುದಕ್ಕಾಗಿ ಕೂದಲು ಹಿಡಿದುಕೊಂಡು ಪಾಪ ತೂಗಿಸುತ್ತಾ ಇರ್ತಾರೆ, ತೂಗಿಸುತ್ತಾ ಇರ್ತಾರೆ, ಅದು ಬಿಟ್ಟು ಹೋಗೋದೇ ಇಲ್ಲ. ಕೂದಲು ಹಿಡಿದು ಅಲ್ಲಾಡಿಸ್ತಾರೆ, ಬಿಟ್ಟು ಹೋಗೋದೇ ಇಲ್ಲ. ಉಗುರು ಕಿತ್ತುತ್ತಾರೆ, ಬಿಟ್ಟು ಹೋಗೋದೇ ಇಲ್ಲ. ಆ ದೆವ್ವ ಆ ವ್ಯಕ್ತಿಗೆ ಹಿಂಸಿಸಿದ್ದಕ್ಕಿಂತಲೂ ಇವ್ರು ಹಿಂಸಿಸೋದೇ ಹೆಚ್ಚಾಗಿರುತ್ತೆ. ಒಮ್ಮೆ ಒಬ್ಬರಿಗೆ ದೆವ್ವ ಹಿಡಿದಿತ್ತಂತೆ. ಆ ದೆವ್ವ ಹಿಡಿದಿರುವ ಸ್ತ್ರೀಗೆ ನಮ್ಮ ಈ ಸಭೆಗೆ calvary ಟೆಂಪಲ್ಗೆ ತರಬೇಕೆಂದಿರುವಾಗ, ಹಾಗೆ ದೆವ್ವ ಹಿಡಿದಿರುವ ಸ್ತ್ರೀಯನ್ನು ಕರ್ತರುವಾಗ ಅವನು ಕೂದಲು ಹಿಡ್ಕೊಂಡು ಕಿತ್ತುತ್ತಾನೋ ಎಂದು ಕೇಳಿದಳಂತೆ. ಯಾರಂತೆ? ಅವನು ಕೂದಲು ಹಿಡಿದುಕೊಂಡು ಕಿತ್ತುತ್ತಾನೋ ಎಂದು ಕೇಳಿದಳಂತೆ. ಅಂದ್ರೆ ಇದಕ್ಕಿಂತ ಮುಂಚೆ ಅವಳಿಗೆ ಎಕ್ಸ್ಪೀರಿಯನ್ಸ್ ಇತ್ತಂತೆ. ಎಲ್ಲೆಲ್ಲೋ ತೆಗೆದುಕೊಂಡು ಹೋಗಿದ್ರು. ಇಲ್ಲ ರೀ, ನಮ್ಮ ಸೇವಕರು ಕೂದಲು ಹಿಡಿದು ಕಿತ್ತುವವರಲ್ಲ, ಸುಮ್ಮನೆ ಪ್ರಾರ್ಥನೆ ಮಾಡ್ತಾರಷ್ಟೇ ಅಂದ್ರು. ಗಮನ ಕೊಟ್ಟು ಕೇಳಿರಿ. ಮತ್ತೆ ಪೇತ್ರ, ಯಾಕೋಬ, ಯೋಹಾನ ಇವರೆಲ್ಲರೂ ಸೇರಿ ಆ ದೆವ್ವ ಹಿಡಿದಿರುವ ಹುಡುಗನಿಗೆ ಮತ್ತೆ ಏನ್ ಮಾಡಿದ್ರೋ ಗೊತ್ತಿಲ್ಲ, ಆದರೆ ದೆವ್ವ ಮಾತ್ರ ಹೊರದೋಡಿಸ್ಲಿಕ್ಕಾಗ್ಲಿಲ್ಲ. ಅವ್ರು ಮಾಡುವ ಸೇವೆಯಲ್ಲಿ ಅವರು ಫೇಲ್ ಆದ್ರು. ಆಗ ಅವರ ಮಧ್ಯದಲ್ಲಿ ವಾಗ್ವಾದ ಉಂಟಾಯಿತು. ಅದೇ ಸಮಯದಲ್ಲಿ ಯೇಸುಕ್ರಿಸ್ತನು ಬರ್ತಾರೆ. ಏನು ಆ ಗಲಾಟೆ ಎಂದು ಕೇಳಿದ್ರು. ಆ ದೆವ್ವ ಹಿಡಿದಿರುವ ಹುಡುಗನ ತಂದೆ ಬಂದು ಹೇಳ್ತಾನೆ, ಅಯ್ಯ, ದೆವ್ವ ಹಿಡಿದಿರುವ ನನ್ನ ಮಗನನ್ನು ನಿನ್ನೊಂದಿಗೆ ತಿರುಗಾಡ್ತಾ ಇದ್ದಾರಲ್ಲವೇ? ನಿನ್ನೊಂದಿಗೆ ತಿರುಗಾಡುವ ನಿನ್ನ ಶಿಷ್ಯರಾಗಿರುವುದರಿಂದ ಸ್ವಲ್ಪ ಮಟ್ಟಿಗೆ ನಿನ್ನ ಪವರ್ ಅವರಿಗೆ ಬಂದಿದೆ ಎಂದು ನಂಬಿದೆ. ತೀರಾ ನೋಡಿದ್ರೆ ಅವರಿಗೆ ಪವರೇ ಇಲ್ಲ, ಹೆಸರು ಬಿಟ್ರೆ. ಯಾಕೆ ಬೇಕಯ್ಯ ಇಂಥವರನ್ನೆಲ್ಲ ಯಾಕೆ ಹಿಂದಿಟ್ಕೊಂಡು ತಿರುಗಾಡ್ತಿ? ಅವ್ರ ಕೈಲಾಗದವರು ಏನೋ ಮಾಡ್ತಾರೆ ಎಂದು ಕರತಂದೆ, ಅವರ ಕೈಲಾಗ್ಲಿಲ್ಲ ಎನ್ನುವ ರೀತಿಯಲ್ಲಿ ಮಾತಾಡ್ತಾನೆ. ಆಗ ಯೇಸುಕ್ರಿಸ್ತನು ತನ್ನ ಶಿಷ್ಯರಿಗೆ ನೋಡಿ ಏನು ಹೇಳ್ತಾರೆ ಗೊತ್ತಾ? ಇನ್ನೆಷ್ಟು ಕಾಲ ನಾನು ನಿಮ್ಮನ್ನು ಸಹಿಸಲಿ? ಅದು ಆತನ ಎಕ್ಸ್ಪ್ರೆಷನ್. ಕೈಲಾಗದಂತಹ ಶಿಷ್ಯರನ್ನು ನೋಡಿ, ಇನ್ನೆಷ್ಟು ಕಾಲ ನಿಮ್ಮನ್ನು ಸಹಿಸಲಿ? ಇನ್ನೆಷ್ಟು ಕಾಲ ಕೈಲಾಗದವರಾಗಿ ಉಳ್ಕೊಳ್ತೀರಿ? ನನ್ನ ಸೇವೆ ಶಕ್ತಿಯಿಂದ ಕೂಡಿದ ಸೇವೆಯಾಗಿದೆ, ಬಲದಿಂದ ಕೂಡಿರುವ ಸೇವೆಯಾಗಿದೆ. ಹೀಗೆ ಬಲಹೀನರಾಗಿ ಜೀವಿಸುವುದಾದರೆ ಹೇಗೆ ನನ್ನ ಶಕ್ತಿ ಲೋಕಕ್ಕೆ ತೋರಿಸುವಿರಿ ಎನ್ನುವ ರೀತಿಯಲ್ಲಿ ಇನ್ನೆಷ್ಟು ಕಾಲ ನಿಮ್ಮನ್ನು ಸಹಿಸಲಿ ಎಂದು ಯೇಸು ಹೇಳ್ತಾರೆ. ಆ ದೆವ್ವವನ್ನು ಹೊರದೋಡಿಸಿ ಆ ಹುಡುಗನಿಗೆ ವಾಸಿ ಮಾಡಿ ತಂದೆಗೆ ಒಪ್ಪಿಸುತ್ತಾರೆ. ಆ ನಂತರ ಯೇಸು ಏಕಾಂತವಾಗಿರುವಾಗ ಈ ಶಿಷ್ಯರಲ್ಲಿ ಪೇತ್ರ ಒಬ್ಬನೇ ಯೇಸುವಿನ ಹತ್ತಿರ ಬಂದು ಕೂತ್ಕೊಂಡು, ಸ್ವಾಮಿ, ಒಂದು ಮಾತು ಕೇಳಬೇಕಿತ್ತು ಅಂದ. ಏನು ಹೇಳು? ಏನಿಲ್ಲ ಸ್ವಾಮಿ, ಯಾಕೆ ನಮ್ಮಿಂದ ಆಗ್ಲಿಲ್ಲ?
ಏನಂತೆ? ಯಾಕೆ ನಮ್ಮಿಂದಾಗ್ಲಿಲ್ಲ ಎಂದು ಕೇಳ್ದ. ಪರವಾಗಿಲ್ಲ, ಪೇತ್ರನಿಗೆ ಆ ಆಸೆ ಇತ್ತು. ಸಾಯಂಕಾಲ ಆದ ಕೂಡಲೇ ಯೇಸುವಿಗೆ ಬಂದು ಕೇಳ್ತಾನೆ, ಯಾಕೆ ಸ್ವಾಮಿ ನಮ್ಮಿಂದ ಆಗ್ಲಿಲ್ಲ ಎಂದು ಕೇಳ್ದ. ಆಗ ಯೇಸು ಹೇಳ್ತಾರೆ, ಈ ವಿಧವಾದ ಜಾತಿಯು ಕೇವಲ ಉಪವಾಸ ಪ್ರಾರ್ಥನೆಯ ಹೊರತಾಗಿ ಬೇರೆ ಯಾವ ರೀತಿಯಾಗಿಯೂ ಇವು ಬಿಟ್ಟು ಹೋಗುವುದೇ ಇಲ್ಲ ಎಂದು ಹೇಳಿದರು. ಆ ದಿನ ಪೇತ್ರನಾಗಿರ್ಬೋದು, ಯೋಹಾನನಾಗಿರ್ಬೋದು, ಎಲ್ಲಿ ಫೇಲ್ ಆಗಿದ್ರು ಗೊತ್ತಾ? ಪ್ರಾರ್ಥನೆಯಲ್ಲಿ ಫೇಲ್ ಆದ್ರು. ಯಾಕೆ ಅವರು ಪ್ರತಿ ಸೇವೆಯಲ್ಲಿ ಜಯ ಕಾಣಲಿಕ್ಕಾಗಲಿಲ್ಲ ಗೊತ್ತಾ? ಅವರು ಪ್ರಾರ್ಥನೆಯ ಜೀವಿತವನ್ನು ಅಳವಡಿಸಿಕೊಳ್ಳಲಿಲ್ಲ. ಜ್ಞಾಪಕ ಇದೆಯಾ? ಯೇಸು ಕ್ರಿಸ್ತನು ತಾನು ಹಿಡಿದುಕೊಡಲ್ಪಟ್ಟ ರಾತ್ರಿಯಲ್ಲಿ ತನ್ನ ಶಿಷ್ಯರನ್ನು ನೋಡಿ, ನೀವು ಶೋಧನೆಯೊಳಗೆ ಸೇರಲಾರದಂತೆ ಎಚ್ಚರವಾಗಿದ್ದು ಪ್ರಾರ್ಥನೆ ಮಾಡಿರಿ ಎಂದು ಹೇಳಿ ಯೇಸುಕ್ರಿಸ್ತನು ಹೋಗಿ ಏಕಾಂತವಾಗಿ ಕಣ್ಣೀರಿನಿಂದ ಪ್ರಾರ್ಥನೆ ಮಾಡ್ತಾ ಇದ್ರೆ ಆತನ ಬೆವರು ರಕ್ತವಾಗಿ ಸುರಿದಿರುವಂತೆ ನಾವು ನೋಡ್ತೇವೆ. ಯೇಸು ತಿರುಗಿ ಬಂದು ನೋಡಿದ್ರೆ ಶಿಷ್ಯರೆಲ್ಲರೂ ನಿದ್ರೆ ಮಾಡ್ತಾ ಇದ್ರು. ಪ್ರಿಯರೇ, ಅವರನ್ನು ಎಬ್ಬಿಸಿ ಎಚ್ಚರವಾಗಿದ್ದು ಪ್ರಾರ್ಥನೆ ಮಾಡಿರಿ, ಒಂದು ಗಳಿಗೆಯಾದರೂ ನೀವು ಎಚ್ಚರವಾಗಿ ಇರಲಾರಿರೋ ಎಂದು ಹೇಳಿ ಪ್ರಾರ್ಥನೆ ಮಾಡಿ ಮತ್ತೆ ತಿರುಗಿ ಬಂದು ನೋಡಿಷ್ಟೊತ್ತಿಗೆ ನಿದ್ದೆ ಮಾಡುವುದನ್ನು ಕಂಡು, ಸೀಮೋನನೇ, ಒಂದು ಗಳಿಗೆಯಾದರೂ ಎಚ್ಚರವಾಗಿದ್ದು ಪ್ರಾರ್ಥನೆ ಮಾಡಲಾರಿಯ? ಶೋಧನೆಗೆ ಒಳಗಾಗದಂತೆ, ಸೈತಾನನಿಗೆ ಒಳಗಾಗದಂತೆ ನೀವಿರಬೇಕಾದರೆ ಪ್ರಾರ್ಥನೆಯೇ ಆಧಾರ. ಆಗ ಪ್ರಾರ್ಥಿಸಿದರು? ಪ್ರಾರ್ಥಿಸಲಿಲ್ಲ. ಫಲಿತವಾಗಿ ಏನಾಯಿತು? ಏನು ಹೇಳ್ತಾನೆ ಪೇತ್ರನು? ಏಸಯ್ಯ, ನಿನಗಾಗಿ ಪ್ರಾಣ ಬೇಕಾದರೂ ಕೊಡ್ತೇನೆ, ಏನಂದ್ಕೊಳ್ತಾ ಇದ್ದಿ ಅಂದಾಗ, ಪೇತ್ರ, ನೀನು ಪ್ರಾಣ ಕೊಡ್ತೇನೆ ಅನ್ನುತ್ತಾ ಇದ್ದೀ, ಆದರೆ ಯೇಸು ಯಾರು ಗೊತ್ತಿಲ್ಲ ಎಂದು ಮೂರು ಸಾರಿ ಸುಳ್ಳಾಡುತ್ತೀ ಎಂದು ಹೇಳಿದ್ರೆ, ಇಲ್ಲ ಸ್ವಾಮಿ, ನಾನು ಸುಳ್ಳಾಡುವುದೇ ಇಲ್ಲ, ಬೇಕಾದರೆ ನಿನಗಾಗಿ ಪ್ರಾಣ ಕೊಡ್ತೇನೆ. ಆಸೆ ಅಂತೂ ಇತ್ತು ಪ್ರಾಣ ಕೊಡುವುದಕ್ಕಾಗಿ, ಆದರೆ ಪ್ರಾಣ ಕೊಡಲು ಸಾಧ್ಯವಾಯಿತೋ? ಇಲ್ಲ ಪ್ರಿಯರೇ. ಕಾರಣವೇನು? ಅವನಿಗೆ ಯಾವುದರ ಕುರಿತು ಆಸೆ ಇತ್ತೋ, ಕರ್ತನಿಗಾಗಿ ಏನು ಮಾಡಬೇಕಂದ್ಕೊಂಡಿದ್ದನೋ ಅದನ್ನು ಮಾಡಲು ಸಾಧ್ಯವಾಯಿತೋ? ಮಾಡ್ಲಿಕ್ಕಾಗ್ಲಿಲ್ಲ. ಕಾರಣ ಪ್ರಾರ್ಥನೆಯ ಜೀವಿತ ಇಲ್ಲದಕ್ಕಾಗಿ. ಈ ವಾಕ್ಯ ಕೇಳುವವರಲ್ಲಿರುವ ಸೇವಕರಾಗಿರ್ಬೋದು, ಆತ್ಮಿಕರಾಗಿರ್ಬೋದು, ನಮ್ಮೆಲ್ಲರಿಗೂ ಆಸೆ ಇದೆ ಕರ್ತನಿಗಾಗಿ ರೋಷವುಳ್ಳವರಾಗಿ ಜೀವಿಸಬೇಕೆಂದು, ಪರಿಶುದ್ಧರಾಗಿ ಜೀವಿಸಬೇಕೆಂದು, ಪ್ರಾರ್ಥಿಸುವವರಾಗಿ ಜೀವಿಸಬೇಕೆಂದು, ಎಲ್ಲಾ ವಿಷಯಗಳಲ್ಲಿ ಜಯ ಸಾಧಿಸಬೇಕು ಎಂಬ ಆಸೆಯಂತೂ ಇದೆ. ಆದರೆ ಯಾಕೆ ನಮ್ಮ ಜೀವಿತದಲ್ಲಿ ಜಯ ಸಾಧಿಸಲಿಕ್ಕಾಗ್ತಾ ಇಲ್ಲ? ಕಾರಣ ಗೊತ್ತಾ? ಆಸೆಗೆ ತಕ್ಕಂತಹ ಪ್ರಾರ್ಥನೆ ಕಣ್ಮರೆಯಾಗಿರೋದ್ರಿಂದ. ಯೇಸುವೇ, ನಿನಗಾಗಿ ಪ್ರಾಣ ಕೊಡ್ತೇನೆ ಎಂದು ಹೇಳಿದಾಗ ಪೇತ್ರನೊಂದಿಗೆ ಉಳಿದ ಶಿಷ್ಯರು ಕೂಡ ಅದೇ ಮಾತನ್ನು ಹೇಳ್ತಾರೆ, ಪ್ರಾಣ ಕೊಡ್ತೇವೆ, ಪ್ರಾಣ ಕೊಡ್ತೇವೆ, ಪ್ರಾಣ ಕೊಡ್ತೇವೆ ಎಂಬುದಾಗಿ. ಒಂದು ಗಂಟೆ ಪ್ರಾರ್ಥನೆ ಮಾಡುವುದು ಕಷ್ಟ ಅನ್ನುತ್ತೀರೋ ಅಥವಾ ಪ್ರಾಣ ಕೊಡುವುದು ಕಷ್ಟ ಅನ್ನುತ್ತೀರೋ ನೀವೇ ಹೇಳಿ.
ಅವ್ರಿಗೆ ಯಾವುದು ಕಷ್ಟವಾಯಿತು ಗೊತ್ತಾ? ಪ್ರಾರ್ಥನೆ ಮಾಡುವುದೇ ಕಷ್ಟವಾಯಿತು. ಈ ದಿನ ಸೇವಕರಾಗಿರುವ ನಮಗೆ ಎಲ್ಲದಕ್ಕಿಂತಲೂ ಬಹು ಕಷ್ಟವಾದದ್ದು ಯಾವುದು ಗೊತ್ತಾ? ಮೊಳಕಾಲೂರುವಂಥದ್ದು, ಪ್ರಾರ್ಥನೆ ಮಾಡುವಂಥದ್ದು. ಆ ದಿನ ಯೇಸು ಪೇತ್ರನಿಗೆ ನೋಡಿ ಹೇಳ್ತಾರೆ, ಒಂದು ಗಳಿಗೆಯಾದರೂ ಎಚ್ಚರವಾಗಿರಲಾರಿಯಾ? ಆರಂಭದಲ್ಲಿ ನಾನು ಹೈದರಾಬಾದ್ಗೆ ಬಂದಾಗ calvary ಹೌಸ್ ಎಂಬುದಾಗಿ ಒಂದು ಮನೆ ಬಾಡಿಗೆಗಾಗಿ ತೆಗೆದುಕೊಂಡೆವು. ಆ ಹೌಸ್ನಲ್ಲಿ ಒಂದು ಚಿಕ್ಕ ಬೆಡ್ರೂಮ್ ಇತ್ತು. ಆ ಬೆಡ್ರೂಮಿನ ಗೋಡೆಯ ಮೇಲೆ, ನನ್ನ ಬೆಡ್ ಪಕ್ಕದಲ್ಲಿಯೇ ಗೋಡೆಯ ಮೇಲೆ ಈ ವಾಕ್ಯವನ್ನು ಬರೆದಿಟ್ಕೊಂಡೆ, ಸತೀಶ್, ಒಂದು ಗಳಿಗೆಯಾದರೂ ಎಚ್ಚರವಾಗಿದ್ದು ಪ್ರಾರ್ಥನೆ ಮಾಡಲಾರಿಯಾ ಎಂದು ಬರೆದಿಟ್ಕೊಂಡಿದ್ದೇನೆ. ಯಾಕೆಂದರೆ ಅದನ್ನು ನೋಡುವ ಪ್ರತಿ ಸಾರಿ ಎಲ್ಲಿ ನಾನು ಸೋಮಾರಿಯಾಗಿ ಪ್ರಾರ್ಥನೆ ಮಾಡಲಾರದೆ ಮಲಗುತ್ತೇನೇನೋ, ಅದು ನನ್ನನ್ನು ಎಚ್ಚರಿಸುತ್ತದೆ ಎಂದು ಯೋಚಿಸಿ ಗೋಡೆಯ ಮೇಲೆ ನಾನು ಒಳಗೆ ಹೋದ ಕೂಡಲೇ ಕಾಣಿಸುವ ಹಾಗೆ ಬರೆದುಕೊಂಡೆ. ಪ್ರಿಯ ಸೇವಕರೇ, ಹಾಗೆಯೇ ಆತ್ಮಿಕ ಸಹೋದರ ಸಹೋದರಿಯರೇ, ನಾವು ಮಾಡುವ ಪ್ರತಿ ಕೆಲಸದಲ್ಲಿ, ಪ್ರಯತ್ನದಲ್ಲಿ, ಪ್ರತಿ ಸೇವೆಯಲ್ಲಿ ಜಯ ಸಾಧಿಸಬೇಕಾದರೆ ಪ್ರಾರ್ಥನೆಯೇ ಅತ್ಯವಶ್ಯಕವಾಗಿದೆ. ಪ್ರಾರ್ಥನೆ ಮಾಡಲಿಲ್ಲ, ರೋಮ್ ಸೈನಿಕರು ಬರ್ತಾರೆ, ಹಾಗೆಯೇ ಅಧಿಕಾರಿಗಳು ಬರ್ತಾರೆ, ಯೇಸುವನ್ನು ಹಿಡಿಯುತ್ತಾರೆ. ಪ್ರಾಣವನ್ನೇ ಕೊಡ್ತೇನೆಂದು ಹೇಳಿದ ಪೇತ್ರ ಏನಾದ ಗೊತ್ತಾ? ಪ್ರಾಣವನ್ನೇ ಕೊಡ್ತೇನೆಂದು ಹೇಳಿರುವ ಶಿಷ್ಯರೆಲ್ಲ ಏನಾದರೂ ಗೊತ್ತಾ? ಯೇಸುವನ್ನು ಬಿಟ್ಟು ಬಿಟ್ಟು ಓಡಿ ಹೋದರು. ಪ್ರಿಯರೇ, ಯಾಕೆ ಓಡಿ ಹೋದರು ಅವರು? ಯೇಸು ಮುಂಚಿತವಾಗಿಯೇ ಹೇಳಿದರು, ಎಚ್ಚರವಾಗಿದ್ದು ಪ್ರಾರ್ಥನೆ ಮಾಡಿರಿ, ಶೋಧನೆಯನ್ನು ಜಯಿಸಿರಿ. ಅವರು ಶೋಧನೆ ಜಯಿಸಬಲ್ಲಂತಹ ಪ್ರಾರ್ಥನೆ ಜೀವಿತ ಅವರಿಗಿಲ್ಲದೇ ಇರುವುದರಿಂದ ಅಲ್ಲಿಯೂ ಸೋತು ಹೋಗ್ತಾರೆ. ಅದಕ್ಕಿಂತ ಮುಂಚೆ ಸೇವೆಯಲ್ಲಿಯೂ ಸೋತು ಹೋಗ್ತಾರೆ. ಪ್ರತಿ ಸೇವೆಯಲ್ಲಿ ನಾವು ಜಯ ಸಾಧಿಸಬೇಕಾದರೆ ಖಚಿತವಾಗಿಯೂ ದೇವರು ನಮ್ಮ ಸಂಗಡ ಇರಲೇಬೇಕು. ಒಮ್ಮೆ ಒಂದು ದಿನ ಬಹಳ ಚೆನ್ನಾಗಿ ಹಾಡು ಹಾಡುವ ಗಾಯಕನು ಒಂದು ಕಾನ್ಸರ್ಟನ್ನು ಏರ್ಪಡಿಸಿದ. ಬಹಳ ಚೆನ್ನಾಗಿ ಕೀರ್ತನೆಗಳ ಹಾಡನ್ನು ಹಾಡ್ತಾನೆ. ಕೊನೆಯದಾಗಿ ಕುರುಬನ ಕುರಿತಾಗಿ ಹಾಡು ಹಾಡ್ತೇನೆ ಎಂಬುದಾಗಿ ಹೇಳಿ, ಯೆಹೋವನು ನನ್ನ ಕುರುಬನು, ನನಗೇನು ಕೊರತೆ ಇಲ್ಲ ಎಂಬ ಹಾಡು ಹಾಡ್ದ. ಅವನು ಹಾಡು ಹಾಡುವಾಗ ಎಲ್ಲರೂ ಬಹಳ ಚೆನ್ನಾಗಿ ಚಪ್ಪಾಳೆ ತಟ್ಟಿದ್ರು. ಕೆಲವರು ಡಾನ್ಸ್ ಮಾಡಿದ್ರು, ಕೆಲವರು ವಿಸಿಲ್ಸ್ ಹೊಡೆದ್ರು. ಆ ಹಾಲ್ ಎಲ್ಲ ಉಜ್ಜೀವನದಿಂದ ತುಂಬಿಕೊಂಡಿತು ಅವನು ಹಾಡು ಹಾಡುವಾಗ. ಆ ಹಾಡು ಮುಗಿದ ನಂತರ ಒಬ್ಬ ವಯಸ್ಸಾದ ಸೇವಕರನ್ನು ಕರೆದು, ಪ್ರಾರ್ಥನೆ ಮಾಡಿರಿ, ಮುಕ್ತಾಯದ ಪ್ರಾರ್ಥನೆ ಮಾಡಿರಿ, ಅಂತ್ಯಾಶೀರ್ವಾದ ಕೂಡ ಕೊಡಿರಿ ಅಂದಾಗ ವಯಸ್ಸಾದ ಸೇವಕರು ಮೆಲ್ಲಗೆ ನಡ್ಕೊಂಡು ಬರ್ತಾರೆ. ಬಂದಾಗ ಎಲ್ಲರನ್ನು ನೋಡಿ, ಒಮ್ಮೆ ಎಲ್ಲರೂ ಎದ್ದು ನಿಂತುಕೊಳ್ಳುವೀರಾ ಅಂದಾಗ ಎಲ್ಲರೂ ಎದ್ದು ನಿಂತುಕೊಳ್ತಾರೆ. ಅದೇ ಯೆಹೋವನು ನನ್ನ ಕುರುಬನು ಎಂಬ ಹಾಡು ನಾವು ಮತ್ತೊಮ್ಮೆ ಹಾಡೋಣವೇ ಎಂಬುದಾಗಿ ಆ ವಯಸ್ಸಾದ ಸೇವಕರು ಯೆಹೋವನು ನನ್ನ ಕುರುಬನು ಎಂಬ ಹಾಡನ್ನು ಹಾಡುತ್ತಾ ಇದ್ರು. ಹಾಲ್ ಎಲ್ಲವೂ ಕೂಡ ನಿಶಬ್ದವಾಗಿತ್ತು. ಕುಣಿದಾಟ ಇರಲಿಲ್ಲ, ಚಪ್ಪಾಳೆ ಇರಲಿಲ್ಲ, ಕೂಗಾಟ ಇರಲಿಲ್ಲ, ಕುಣಿದಾಟ ಇರಲಿಲ್ಲ. ಆದರೆ ಏನಾಯ್ತು ಗೊತ್ತಾ?
ಆ ವಯಸ್ಸಾದ ಸೇವಕರು ಯೆಹೋವನು ನನ್ನ ಕುರುಬನು ಎಂಬ ಹಾಡು ಹಾಡ್ತಿರುವಾಗ ಅಲ್ಲಿರುವ ಜನರಿಗೆ ಗೊತ್ತಾಗದಂತೆ ಅವರ ಕಣ್ಣಲ್ಲಿ ಕಣ್ಣೀರು ಬರ್ತಾ ಇದ್ವು. ಅಲ್ಲಿದ್ದವರೆಲ್ಲರೂ ಕೂಡ ದೇವರಾತ್ಮ ಭರಿತರಾಗಿ ಆತ್ಮದಿಂದಲೂ ಸತ್ಯದಿಂದಲೂ ದೇವರ ಸನ್ನಿಧಿಯನ್ನು ಅನುಭವಿಸುತ್ತಾ ಕಣ್ಣೀರಿನಿಂದ ಆ ಹಾಡನ್ನು ಹಾಡಿದ್ರು. ಹಾಡು ಮುಗಿಯುತ್ತೆ, ಪ್ರಾರ್ಥನೆ ಮುಗಿಯುತ್ತೆ, ಕೊನೆ ಆಶೀರ್ವಾದ ಕೊಟ್ಟು ಆ ಸೇವಕರು ಕೆಳಗೆ ಬಂದು ಕೂತ್ಕೊಳ್ತಾರೆ. ಆರಂಭದಲ್ಲಿ ಹಾಡು ಹಾಡಿರುವಂತಹ ಆ ಗಾಯಕನು ಆ ವಯಸ್ಸಾದ ಸೇವಕರ ಹತ್ತಿರ ಕೂತ್ಕೊಂಡು, ಅಯ್ಯ, ನೀವು ಹಾಡಿದ ಹಾಡನ್ನೇ ನಾನೂ ಹಾಡ್ದೆ. ನಾನು ಹಾಡಿದಾಗೇನೋ ಕುಣಿದಾಡಿದ್ರು, ಚಪ್ಪಾಳೆ ತಟ್ಟಿದ್ರು. ನೀವು ಹಾಡಿದಾಗೇನೋ ಕಣ್ಣೀರು ಸುರಿಸಿದ್ರು, ಹೃದಯ ಹೊಯ್ದುಕೊಂಡು ಅತ್ರು. ಏನು ಈ ಡಿಫ್ರೆನ್ಸು ಎಂದು ಕೇಳ್ದ. ಆಗ ಈ ವಯಸ್ಸಾದ ಸೇವಕ ಹೇಳ್ತಾರೆ, ನಿನಗೆ ಕುರುಬನ ಕುರಿತಾದ ಹಾಡು ಗೊತ್ತು, ನನಗೆ ಆ ಕುರುಬನೇ ಗೊತ್ತು. ಅದಕ್ಕಾಗಿಯೇ ನಾನು ಹಾಡಿದಾಗ ಆ ಕುರುಬನು ನನಗೆ ಗೊತ್ತಿರುವುದರಿಂದ ಆ ಹಾಡು ನಾನು ಹಾಡುತ್ತಿರುವಾಗ ಆ ಕುರುಬನು ಪ್ರತಿಯೊಬ್ಬರ ಹೃದಯವನ್ನು ಸ್ಪರ್ಶಿಸಿದ್ದಾರೆ, ಪ್ರತಿಯೊಬ್ಬರ ಹೃದಯವನ್ನು ದರ್ಶಿಸಿದ್ದಾರೆ. ಪ್ರಿಯ ಸಹೋದರ ಸಹೋದರಿಯರೇ, ನಮ್ಮಲ್ಲಿಯೂ ಕೆಲವರಿಗೆ ಕೇವಲ ಹಾಡುಗಳು ಗೊತ್ತು, ಕೆಲವರಿಗೆ ಪ್ರಸಂಗಗಳು ಮಾತ್ರ ಗೊತ್ತು. ಆದರೆ ನನ್ನ ಪ್ರಶ್ನೆ, ನಿಜವಾಗ್ಲೂ ದೇವರು ಯಾರೆಂದು ಗೊತ್ತಾ? ನಿಜವಾಗ್ಲೂ ದೇವರು ಯಾರು ಎಂದು ನಮಗೆ ಗೊತ್ತಿರೋದಾದರೆ ನಾವು ಶೂರ ಕಾರ್ಯಗಳನ್ನು ಮಾಡ್ತೇವೆ. ನಮ್ಮ ಜೀವಿತವು ಅನೇಕರಿಗೆ ಆಶೀರ್ವಾದಕರವಾಗಿರುತ್ತೆ, ಆಶ್ಚರ್ಯಕರವಾಗಿರುತ್ತೆ. ಪ್ರಶ್ನಿಸಿಕೊಳ್ಳೋಣ, ಸೇವೆ ಮಾಡ್ತಿರುವ ನಾವು ಸೇವೆಗೆ ತಕ್ಕಂತಹ ಪ್ರಾರ್ಥನೆ, ಸೇವೆಗೆ ತಕ್ಕಂತಹ ವಾಕ್ಯ ಧ್ಯಾನ, ಸೇವೆಗೆ ತಕ್ಕಂತಹ ಸಾಕ್ಷಿ, ಪರಿಶುದ್ಧತೆ ಹೊಂದಿಕೊಳ್ಳೋಣವೇ? ಇವುಗಳಿಲ್ಲದೆ ಸೇವೆ ಮಾಡುವುದಾದರೆ ಕೈಲಾಗದವರಾಗಿ ಉಳ್ಕೊಳ್ಳುತ್ತೇವೆ. ಮೂರನೇದು, ಪ್ರಯಾಣದಲ್ಲಿ ದೇವರು. ಬೆತ್ಲೆಹೇಮಿನಲ್ಲಿ ಬರಗಾಲ ಬಂತಂತೆ. ಆ ಬರಗಾಲ ಬಂದಿದ್ದಕ್ಕಾಗಿ ಅಲ್ಲಿರುವ ಒಂದು ಕುಟುಂಬ ಒಂದು ನಿರ್ಣಯ ತೆಗೆದುಕೊಳ್ಳುತ್ತಂತೆ. ಯಾವುದು ಆ ನಿರ್ಣಯ? ಇಲ್ಲಿಂದ ಹೋಗೋಣ. ಎಲ್ಲಿಗೆ ಹೋಗೋಣ? ಎಲ್ಲಿ ಬದುಕಲಿಕ್ಕಾಗುತ್ತೋ ಅಲ್ಲಿಗೆ ಹೋಗೋಣ, ಇಲ್ಲಿ ಬರಗಾಲ ಬಂದಿದೆ ಎಂದು ಯೋಚಿಸಿ ನವೋಮಿ, ನವೋಮಿಯ ಗಂಡ ಎಲ್ಲರೂ ಸೇರಿ ಮೋವಾಬ್ ಎನ್ನುವಂತಹ ದೇಶಕ್ಕೆ ಹೊರಟು ಹೋಗುತ್ತಾರೆ. ಗಮನ ಕೊಟ್ಟು ಕೇಳಿ ಪ್ರಿಯರೇ, ಧರ್ಮೋಪದೇಶ ಕಾಂಡದಲ್ಲಿ ದೇವರು ಹೇಳಿದ್ದಾರೆ ಏನೆಂದು ಗೊತ್ತಾ? ನೀವು ಒಂದು ವೇಳೆ ನನ್ನ ಮಾತನ್ನು ಮೀರಿ ಇಷ್ಟ ಬಂದಂತೆ ಜೀವಿಸುವುದಾದರೆ ನಾನು ಬರಗಾಲ ಬರಮಾಡ್ತೇನೆ. ಆಕಾಶ ತಾಮ್ರವಾಗಿ ಮಾರ್ಪಡುತ್ತೆ, ಭೂಮಿ ಕಬ್ಬಿಣವಾಗಿ ಮಾರ್ಪಡುತ್ತೆ. ಆಕಾಶ ಮಳೆ ಸುರಿಸುವುದಿಲ್ಲ, ಭೂಮಿ ಬೆಳೆ ಬೆಳೆಸುವುದಿಲ್ಲ. ಬರಗಾಲದಿಂದ ನಾನು ನಿಮ್ಮನ್ನು ಶಿಕ್ಷಿಸುತ್ತೇನೆ, ನೀವು ಇಷ್ಟ ಬಂದಂತೆ ಜೀವಿಸುವುದಾದರೆ. ಗಮನ ಕೊಟ್ಟು ಕೇಳಿ ಪ್ರಿಯರೇ, ಅದು ನ್ಯಾಯಸ್ಥಾಪಕರು ಪರಿಪಾಲಿಸುವ ಕಾಲವಾಗಿತ್ತು.
ನ್ಯಾಯಸ್ಥಾಪಕರ ಪುಸ್ತಕ ಕೊನೆ ಅಧ್ಯಾಯ ಕೊನೆ ವಚನ ಹೇಳುತ್ತೆ, ಆ ಕಾಲದಲ್ಲಿ ಇಸ್ರಾಯೇಲರಿಗೆ ರಾಜನೂ ಇರಲಿಲ್ಲ. ಪ್ರತಿಯೊಬ್ಬನೂ ತನ್ನ ತನ್ನ ಇಷ್ಟಾನುಸಾರವಾಗಿ ಜೀವಿಸುತ್ತಾ ಇದ್ದನು. ಜಾಗ್ರತೆಯಿಂದ ಕೇಳ್ರಿ. ಆ ಕಾಲದಲ್ಲಿ ಇಸ್ರಾಯೇಲರಿಗೆ ರಾಜನಿಲ್ಲದೇ ಇರುವುದಕ್ಕಾಗಿ ಪ್ರತಿಯೊಬ್ಬನೂ ಇಷ್ಟಾನುಸಾರವಾಗಿ ಜೀವಿಸುತ್ತಾ ಇದ್ದ. ರೂತಳ ಪುಸ್ತಕ ಮೊದಲನೇ ಅಧ್ಯಾಯ ಮೊದಲನೇ ವಚನ. ನ್ಯಾಯಸ್ಥಾಪಕರು ಪರಿಪಾಲಿಸುವ ಕಾಲದಲ್ಲಿ ಬೆತ್ಲೆಹೇಮ್ ಎಂಬ ಪ್ರಾಂತ್ಯದಲ್ಲಿ ಘೋರ ಬರಗಾಲ ಬಂದಿತು. ಯಾರು ಪರಿಪಾಲಿಸುತ್ತಿರುವಾಗ? ನ್ಯಾಯಸ್ಥಾಪಕರು ಪರಿಪಾಲಿಸುತ್ತಿರುವಾಗ ಏನು ಬಂತು? ಬರಗಾಲ ಬಂತು. ಯಾಕೆ ಬಂತು? ಪ್ರತಿಯೊಬ್ಬನು ತನ್ನ ತನ್ನ ಇಷ್ಟಾನುಸಾರವಾಗಿ ಜೀವಿಸುತ್ತಾ ಇರುವುದರಿಂದ. ಈ ದಿನ ನಮ್ಮಲ್ಲಿಯೂ ಕೂಡ ಕೆಲವರು ಬರಗಾಲ ಹಾದು ಹೋಗ್ತಿದ್ದಾರೆ. ಕೆಲವರು ಹೇಳ್ತಾರೆ, ಅಯ್ಯ ನನಗೆ ಮನಃಶಾಂತಿಯ ಬರಗಾಲ ಬಂದಿದೆ, ಸಮಾಧಾನದ ಬರಗಾಲ ಬಂದಿದೆ. ಇನ್ನು ಕೆಲವರಿಗೆ ಆರ್ಥಿಕತೆಯ ಬರಗಾಲ, ಆತ್ಮಿಕತೆಯ ಬರಗಾಲ, ಪರಿಶುದ್ಧತೆಯ ಬರಗಾಲ. ಅಂದರೆ ಪ್ರಾರ್ಥನೆ ಜೀವಿತ ಕಣ್ಮರೆಯಾಯಿತು. ದೇವರ ಮೇಲಿರುವ ಪ್ರೀತಿ, ದೇವರ ಸನ್ನಿಧಿಯ ಮೇಲಿರುವ ಪ್ರೀತಿ ಕಣ್ಮರೆಯಾಯಿತು. ಎದಕ್ಕಾಗಿ? ನೀವು ನಿಮ್ಮ ಇಷ್ಟಾನುಸಾರವಾಗಿ ಜೀವಿಸುತ್ತಾ ಇರುವುದರಿಂದ. ಈ ದಿನ ನಿಮ್ಮ ಮನೆಯಲ್ಲಿರುವಂತಹ ಪ್ರತಿ ವಸ್ತು ಖಾಲಿಯಾಗ್ಬಿಟ್ಟಿದೆ, ಪ್ರತಿ ಪಾತ್ರೆ ಖಾಲಿಯಾಗ್ಬಿಟ್ಟಿದೆ. ಕಾರಣ, ಆರ್ಥಿಕ ಸಮಸ್ಯೆಯಿಂದ ಒದ್ದಾಡ್ತಾ ಇದ್ದೀರಿ, ಸಾಲದ ಬಾಧೆಯಿಂದ ಒದ್ದಾಡ್ತಾ ಇದ್ದೀರಿ, ಬಡ್ಡಿ ಕಟ್ಟಲಿಕ್ಕಾಗದೆ ನರಳಾಡುತ್ತಾ ಇದ್ದೀರಿ. ಕಾರಣವೇನು? ಯಾಕೆ ಬಂತು ಆ ಬರಗಾಲ ಹೇಳನುತ್ತೀರೋ? ನೀವು ಇಷ್ಟಾನುಸಾರವಾಗಿ ಜೀವಿಸಲು ಪ್ರಾರಂಭಿಸಿದ್ರಿ, ಯಾವುದೊಂದನ್ನು ಲಕ್ಷಿಸದೆ ಜೀವಿಸಿದ್ದೀರಿ, ದೇವರಿಗೆ ಭಯವಿಲ್ಲದೆ ಜೀವಿಸಿದ್ದೀರಿ, ಕಂಡ ಕಡೆಯಲ್ಲೆಲ್ಲ ತಿರುಗಾಡಿದ್ರಿ, ಕಂಡ ಕಡೆಯಲ್ಲೆಲ್ಲ ಉರುಳಾಡಿದ್ರಿ, ಕಂಡದ್ದನ್ನೆಲ್ಲ ಕುಡಿದ್ರಿ, ಕಂಡವರ ಸಂಗಡವೆಲ್ಲ ತಿರುಗಾಡಿದ್ರಿ. ನಿಮ್ಮ ನಾಲಿಗೆ ನಿಮ್ಮ ಹತೋಟಿಯಲ್ಲಿಲ್ಲ, ನಿಮ್ಮ ಕಾಲು ಸುಮ್ಮನೆ ಇರೋದಿಲ್ಲ, ನಿಮ್ಮ ಮನಸ್ಸು ಸ್ಥಿರವಾಗಿಲ್ಲ. ನಿಮಗೆ ಗೊತ್ತಿರೋದೆಲ್ಲ ಒಂದೇ, ಏನ್ ಮಾಡಬೇಕನಿಸುತ್ತೋ ಅದನ್ನು ನೀವು ಮಾಡ್ತೀರಿ. ಅಮ್ಮ ಅಂದ್ರೆ ಭಯ ಇಲ್ಲ, ತಂದೆ ಅಂದ್ರೆ ಭಯವಿಲ್ಲ, ಗಂಡನಾಗಿ ನಿಮ್ಮ ಜವಾಬ್ದಾರಿಕೆ ಗುರುತಿಸಲ್ಲ, ಹೆಂಡತಿಯಾಗಿ ನಿಮ್ಮ ಕುಟುಂಬ ಕಟ್ಟಿಕೊಳ್ಳಲಿಕ್ಕಾಗಲ್ಲ. ನಿಮಗೆ ಗೊತ್ತಿರೋದೆಲ್ಲ ಏನೆಂದರೆ ನನ್ನಿಷ್ಟ ಆಗ್ಬೇಕು. ಮನೆಯಲ್ಲಾಗಿರ್ಬೋದು, ಮನೆ ಆಚೆ ಆಗಿರ್ಬೋದು, ನನ್ನಿಷ್ಟ. ಇದು ಈ ದಿನ ಬಹಳಷ್ಟು ಜನ ಸಾಧಾರಣವಾಗಿ ಉಪಯೋಗಿಸುವಂತಹ ಪದವಾಗಿದೆ, ನನ್ನಿಷ್ಟ. ಅದೇನ್ ಮಗನೇ ಹಾಗೆ ಮಾತಾಡ್ತಾ ಇದ್ದಿ? ನನ್ನಿಷ್ಟ. ಇದೇನ್ ಮಗಳೇ ಮನೆಗೆ ತಡ ಮಾಡಿ ಬರ್ತಾ ಇದ್ದಿ? ಮದುವೆ ವಯಸ್ಸಿಗೆ ಬಂದ ಮಗಳು ನೀನು, ಈ ವಯಸ್ಸಲ್ಲಿ ರಾತ್ರಿ ಇಷ್ಟು ತಡ ಮಾಡಿ ನೀನು ಮನೆಗೆ ಬರಬಾರ್ದು. ನನ್ನಿಷ್ಟ. ಏನಿದು ಮಗನೇ, ಕಾಲೇಜ್ ಅಂತ ಹೇಳಿ ಹೋದೆ, ಸಾಯಂಕಾಲ ಆರು ಗಂಟೆಗೆ ಬರುವವನು ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಬಂದೆ, ಎಲ್ಲಿಗೆ ಹೋಗಿದೆ, ಏನ್ ಮಾಡಿ ಬರ್ತಾ ಇದ್ದಿ ಮಗನೇ ಅಂದ್ರೆ ನನ್ನಿಷ್ಟ ಮಮ್ಮಿ. ಏನ್ರಿ ನೀವು ಕುಡಿದು ಮನೆಗೆ ಬರ್ತಾ ಇದ್ದೀರಿ? ಮನೆಯಲ್ಲಿ ಯವನಸ್ಥ ಮಗನು ಮಗಳು ಇದ್ದಾರೆ, ಹೀಗೆ ಕುಡಿದು ಬಂದ್ರೆ ಹೇಗ್ರಿ ಅಂದ್ರೆ ನನ್ನಿಷ್ಟ.
ಈ ದಿನ ನನ್ನ ಇಷ್ಟ ಎನ್ನುವಂತಹ ಮಾಯಾರೋಗ ಅಂಟಿಕೊಂಡಿದೆ ಕೆಲವರಿಗೆ. ಕೇಳಿ ಪ್ರಿಯರೇ, ಯಾರ್ಯಾರು ನನ್ನ ಇಷ್ಟ ಎಂಬುದಾಗಿ ಹೇಳ್ತಾರೋ ಸ್ವಂತ ಕೈಯಾರೆ ಕಷ್ಟಗಳನ್ನು ತಂದುಕೊಳ್ಳುತ್ತಾರೆ. ಇಸ್ರಾಯೇಲರಿಗೆ ರಾಜನಿರಲಿಲ್ಲ, ಪ್ರತಿಯೊಬ್ಬನು ತನ್ನ ತನ್ನ ಇಷ್ಟಾನುಸಾರವಾಗಿ ಜೀವಿಸುತ್ತಾ ಇದ್ದ. ಅಂತಹ ಸಮಯದಲ್ಲಿ ಏನಾಯ್ತು? ಬರಗಾಲ ಬಂತು. ಹೊತ್ತು ಕಳೆಯಲಾರದ ಪರಿಸ್ಥಿತಿ. ಪೋಷಿಸಬೇಕಾದಂತಹ ಗಂಡ ಬರಗಾಲ ಬಂದಾಗ ತಪ್ಪು ತಿಳಿದುಕೊಳ್ಳಬೇಕಾಯ್ತು. ದೇವರೇ, ಯಾಕೆ ಈ ಬರಗಾಲ ಬಂತು? ಯಾಕೆ ಈ ಕಷ್ಟ ಬಂತು? ನಿನ್ನೆವರೆಗೂ ನಾವು ಚೆನ್ನಾಗೇ ಇದ್ದೇವಲ್ಲವೇ? ಈಗ ಸಡನ್ ಆಗಿ ನಮ್ಮ ಜೀವಿತದಲ್ಲಿ ಬರಗಾಲ ಬಂತು, ಕೊಡೀರಿ ಎಂಬುದಾಗಿ ಅವರಿಗೆ ಇವರಿಗೆ ಬೇಡಿಕೊಳ್ಳಬೇಕಾಗ್ತಿದೆ. ಯಾಕೆ ನಮಗೆ ಈ ದುಸ್ಥಿತಿ, ಯಾಕೆ ಬಂತು ನಮಗೆ ಈ ಪರಿಸ್ಥಿತಿ ಎಂದು ದೇವರ ಬಳಿಗೆ ಹೋಗಿ ಪ್ರಾರ್ಥನೆ ಮಾಡಿದ್ದೇ ಆದರೆ ಚೆನ್ನಾಗಿರ್ತಿತ್ತು. ಈ ದಿನ ನಮ್ಮಲ್ಲಿ ಯಾರಾದರೂ ಬರಗಾಲ ಹಾದು ಹೋಗ್ತಾ ಇದ್ದೀರಾ? ಕಷ್ಟ ಹಾದು ಹೋಗ್ತಾ ಇದ್ದೀರಾ? ಹೊಟ್ಟೆ ತುಂಬಿಕೊಳ್ಳಲಾರದ ಪರಿಸ್ಥಿತಿ ಹಾದು ಹೋಗ್ತಾ ಇದ್ದೀರಾ? ನಿರುದ್ಯೋಗ ಸಮಸ್ಯೆ, ಅನಾರೋಗ್ಯ, ಆರ್ಥಿಕ ತೊಂದರೆಗಳು, ಅನೇಕ ಅವಮಾನಗಳು, ಇವೆಲ್ಲವುಗಳನ್ನು ಹಾದು ಹೋಗುವಾಗ ನೀವು ಮೊಟ್ಟ ಮೊದಲು ಮಾಡಬೇಕಾದದ್ದೇನು ಗೊತ್ತಾ? ದೇವರ ಬಳಿಗೆ ಹೋಗಿರಿ. ದೇವರೇ, ಇದಕ್ಕೆ ಕಾರಣವೇನು? ಲೋಪ ಎಲ್ಲಿದೆ? ಎಲ್ಲಿ ತಪ್ಪಾಯಿತು? ನನ್ನಲ್ಲಿ ತಪ್ಪಿದೆಯಾ? ನನ್ನ ಹೆಂಡತಿಯಲ್ಲಿ ತಪ್ಪಿದೆಯಾ? ನನ್ನ ಮಕ್ಕಳಲ್ಲಿ ತಪ್ಪಿದೆಯಾ? ಯಾಕೆ ಈ ಪರಿಸ್ಥಿತಿ ನಮಗೆ ಧಾವಿಸಿತು ಎಂದು ದೇವರಿಗೆ ಕೇಳಿದ್ರೆ ದೇವರು ಉತ್ತರಿಸುತ್ತಾರೆ. ಆದರೆ ಆ ದಿನ ನವೋಮಿಗೂ ದೇವರ ಬಳಿಗೆ ಬರುವ ಮನಸ್ಸಿರಲಿಲ್ಲ, ನವೋಮಿಯ ಗಂಡನಿಗೂ ದೇವರ ಬಳಿಗೆ ಬರಲು ಮನಸ್ಸಿರಲಿಲ್ಲ. ಇವರಿಬ್ಬರು ಸೇರಿ ಏನ್ ಮಾಡ್ತಾರೆ ಗೊತ್ತಾ? ದೇವರಿಂದ ಆಲೋಚನೆ ಪಡೆಯಲಾರದೆ ಸ್ವಂತವಾಗಿ ಆಲೋಚಿಸ್ತಾರೆ. ಏನೆಂದು? ಹೊರಟು ಹೋಗೋಣ. ಎಲ್ಲಿಗೆ ಹೋಗೋಣ? ಈ ಸಾಲದಿಂದ ಹೊರಬರಬೇಕಾದ್ರೆ, ಈ ಬರಗಾಲದಿಂದ ಹೊರಬರಬೇಕಾದ್ರೆ ನಾವು ವಿದೇಶಕ್ಕೆ ಹೋಗೋಣ, ಬೇರೆ ದೇಶಕ್ಕೆ ಹೋಗೋಣ. ಈ ದಿನ ನಮ್ಮಲ್ಲಿಯೂ ಕೆಲವರಿಗೆ ಆ ಆಲೋಚನೆ ಇದೆ. ಈ ದಿನ ನಿಮಗಿರುವ ಬರಗಾಲಕ್ಕೆ ಕಾರಣ ಏನೆಂದು ತಿಳಿದುಕೊಳ್ಳಲಾರದೆ, ಉದಾಹರಣೆಗೆ ಬಹಳ ಕುಡಿತಾ ಇದ್ದೀರಿ, ಸಾಲ ಮಾಡಿದ್ದೀರಿ. ನಿಮ್ಮ ಕುಡುಕುತನದಿಂದ ಸಾಲ ಮಾಡಿ, ಅಲೆಮಾರಿತನದಿಂದ ಸಾಲ ಮಾಡಿ, ನಾನು ದುಬೈಗೆ ಹೋಗ್ತೇನೆ, ಕುವೇಟ್ಗೆ ಹೋಗ್ತೇನೆ ಎಂದು ಹೇಳುವುದಾದರೆ ಅಲ್ಲಿಗೆ ಹೋಗಿ ಏನ್ ಮಾಡ್ತೀರಿ? ಇಲ್ಲಿ ಕುಡಿದ ಹಾಗೆ ಅಲ್ಲಿಯೂ ಕುಡಿತೀರಿ, ಇಲ್ಲಿ ತಿರುಗಾಡಿದಂತೆ ಅಲ್ಲಿಯೂ ತಿರುಗಾಡ್ತೀರಿ. ನೀವು ಬದಲಾಯಿಸಬೇಕಾದದ್ದು ಪ್ರದೇಶಗಳಲ್ಲ, ದೇಶಗಳಲ್ಲ. ಬದಲಾಯಿಸಿಕೊಳ್ಳಬೇಕಾದದ್ದು ನಿಮ್ಮ ಮನಸ್ಸು. ನವೋಮಿ ಹಾಗೂ ನವೋಮಿಯ ಗಂಡ ದೇವರ ಚಿತ್ತವೇನೆಂದು ತಿಳಿದುಕೊಳ್ಳಲಾರದೆ ಪ್ರಯಾಣ ಸ್ಟಾರ್ಟ್ ಮಾಡ್ತಾರೆ. ಎಲ್ಲಿಗೆ ಹೋಗುತ್ತಾರೆ ಗೊತ್ತಾ? ಮೋವಾಬ್ ದೇಶಕ್ಕೆ ಹೋಗ್ತಾರೆ. ಎದಕ್ಕಾಗಿ ಹೋಗ್ತಾರೆ ಗೊತ್ತಾ? ಬದುಕಬೇಕು ಎಂದು ಹೋಗ್ತಾರೆ. ಗಂಡ ಹೇಳ್ತಾನೆ, ಬಂದ್ಬಿಡು ಕಣೆ, ನಾನು ಬದುಕಿಸುತ್ತೇನೆ ಅನ್ನುತ್ತಾನೆ. ವಿದೇಶಕ್ಕೆ ಹೋಗೋಣ, ಇತರ ದೇಶಕ್ಕೆ ಹೋಗೋಣ ಎಂಬುದಾಗಿ ತನ್ನ ಹೆಂಡತಿಯನ್ನು ತನ್ನೊಂದಿಗೆ ಕರೆದೊಯ್ತಾನೆ, ತನ್ನ ಇಬ್ಬರು ಮಕ್ಕಳನ್ನು ಕರೆದೊಯ್ತಾನೆ. ಗಮನ ಕೊಟ್ಟು ಕೇಳಿ ಪ್ರಿಯರೇ, ಇಷ್ಟಾನುಸಾರವಾಗಿ ಜೀವಿಸಿ ಸ್ವಂತ ಕೈಯಾರೆ ಕಷ್ಟ ತಂದುಕೊಂಡು ಆರಂಭಿಸಿರುವ ಆ ಪ್ರಯಾಣ ದೇವರ ಚಿತ್ತ ಏನೆಂದು ತಿಳಿದುಕೊಳ್ಳದೆ, ದೇವರ ಜೊತೆ ಇರುವಿಕೆ ಇಲ್ಲದೆ ಅವರು ಪ್ರಯಾಣ ಮಾಡುತ್ತಾ ಮೋವಾಬ್ ದೇಶಕ್ಕೆ ಹೋಗುತ್ತಾರೆ. ಈ ದಿನ ನಮ್ಮ ಮಧ್ಯೆ ಯಾರಾದರೂ ಇದ್ದೀರಾ ದೇವರು ಇಲ್ಲದೆ ಪ್ರಯಾಣ ಮಾಡುವಂಥವರು?
ನಿಮ್ಮ ಜೀವಿತವೇ ಒಂದು ಪ್ರಯಾಣವಾಗಿದೆ. ನಿಮ್ಮ ಪ್ರಾರಂಭದಲ್ಲಿ ದೇವರಿರುವುದಾದರೆ ನಿಮ್ಮ ಪ್ರಯಾಣದಲ್ಲಿಯೂ ಕೂಡ ದೇವರಿರ್ತಾರೆ. ಪ್ರಾರಂಭದಲ್ಲಿಯೇ ದೇವರಿಲ್ಲದಿದ್ದರೆ, ನಿಮ್ಮ ದಿನದ ಪ್ರಾರಂಭದಲ್ಲಿ, ನಿಮ್ಮ ಜೀವಿತದ ಪ್ರಾರಂಭದಲ್ಲಿ ದೇವರಿಲ್ಲದಿರುವಾಗ ನೀವು ಮಾಡುವ ಪ್ರಯಾಣದಲ್ಲಿ ದೇವರು ಹೇಗಿರ್ತಾರೆ ಹೇಳ್ರಿ? ನವೋಮಿ, ನವೋಮಿಯ ಗಂಡ ಇಬ್ಬರು ಪ್ರಾರ್ಥನೆ ಮಾಡಿ, ದೇವರೇ ನಮ್ಮ ಪ್ರಯಾಣದಲ್ಲಿ ನೀವು ನಮ್ಮ ಜೊತೆ ಇರುವಿರಾ ಎಂದು ಕೇಳಿದೆ. ಆದರೆ ದೇವರು ಹೇಳ್ತಾ ಇದ್ರು, ದೇವರಾಗಿ ನಾನು ನಿಮ್ಮನ್ನು ಪೋಷಿಸಬೇಕಾದರೆ ನೀವು ಮೋವಾಬ್ ದೇಶಕ್ಕೆ ಹೋಗುವ ಅಗತ್ಯವಿಲ್ಲ. ಯಾಕೆಂದ್ರೆ ಮೊದಲೇ ದೇವರು ಹೇಳಿದ್ರು, ಒಂದು ವೇಳೆ ನೀವು ನನಗೆ ವಿರುದ್ಧವಾಗಿ ಜೀವಿಸುವುದಾದರೆ ನಾನು ಬರಗಾಲ ಬರಮಾಡುತ್ತೇನೆ. ನಿಮ್ಮ ತಪ್ಪುಗಳನ್ನು ತಿಳಿದುಕೊಂಡು ನೀವು ನನ್ನ ಕಡೆಗೆ ತಿರುಗಿಕೊಳ್ಳುವುದಾದರೆ ಆ ಬರಗಾಲ ತೊಲಗಿಸಿ ಮತ್ತೆ ನಿಮ್ಮನ್ನು ನಾನು ಪೋಷಿಸುತ್ತೇನೆ ಎಂದು ದೇವರು ಹೇಳಿದ್ದಾರೆ. ಸಹೋದರ ಸಹೋದರಿಯರೇ, ಈ ದಿನ ನಿಮ್ಮ ಜೀವಿತದಲ್ಲಿ ಕಷ್ಟ, ಬರಗಾಲ, ಕಣ್ಣೀರು, ಕಣಿವೆ ಹಾದು ಹೋಗುವುದಾದರೆ ಅದೇ ಸ್ಥಿತಿಯಲ್ಲಿ ಮೊಳಕಾಲೂರಿರಿ, ಪ್ರಾರ್ಥನೆ ಮಾಡಿರಿ. ನೀವು ಎಲ್ಲಿದ್ದೀರೋ ಅಲ್ಲಿಯೇ ದೇವರಿಗೆ ಪ್ರಾರ್ಥಿಸಿರಿ. ಮಾಡಿರುವ ತಪ್ಪನ್ನು ಒಪ್ಪಿಕೊಳ್ಳಿರಿ, ಜೀವಿತ ಸರಿಪಡಿಸಿಕೊಳ್ಳಿರಿ. ದೇವರು ಕನಿಕರ ತೋರಿಸುತ್ತಾರೆ. ಹಾಗೆ ಮಾಡಲಾರದೆ ದೇವರಿಂದ ದೂರವಾಗಿ ವಿದೇಶಕ್ಕೆ ಹೊರಟು ಹೋಗ್ತೇನೆ, ಪ್ರಾಂತ್ಯಗಳನ್ನು ಬದಲಾಯಿಸುತ್ತೇನೆ, ಇಲ್ಲಿಂದ ಇನ್ನೊಂದು ಸ್ಥಳಕ್ಕೆ ಹೋಗ್ತೇನೆ, ಉದ್ಯೋಗ ಬದಲಾಯಿಸುತ್ತೇನೆ, ವ್ಯಾಪಾರ ಬದಲಾಯಿಸುತ್ತೇನೆ ಎಂದು ಹೇಳಿ ನೀವು ವ್ಯಾಪಾರ ಬದಲಾಯಿಸಿದರು, ವ್ಯವಸಾಯ ಬದಲಾಯಿಸಿದರು, ವೃತ್ತಿ ಬದಲಾಯಿಸಿದ್ರು, ಉದ್ಯೋಗ ಬದಲಾಯಿಸಿದ್ರು, ನೀವು ಏನೇ ಬದಲಾಯಿಸಿದ್ರು ಕೂಡ ದೇವರು ನಿಮ್ಮ ಸಂಗಡ ಇಲ್ಲದೇ ಇರುವುದಾದರೆ ನೀವು ಸಾಧಿಸುವುದೆಲ್ಲ ಶೂನ್ಯ. ಹಾಗೆಯೇ ಆಯಿತು. ಬದುಕಿಸುತ್ತೇನೆ ಎಂಬುದಾಗಿ ತನ್ನ ಹೆಂಡತಿ ಇಬ್ಬರು ಮಕ್ಕಳನ್ನು ಕರೆದೊಯ್ದ ನವೋಮಿಯ ಗಂಡ ಏನಾದನು ಹೇಳ್ರಿ? ಹೇಳ್ತೇನೆ ಕೇಳಿ. ಸತ್ತು ಹೋದ. ಬದುಕಿಸುತ್ತೇನೆ ಎಂದು ಹೇಳಿರುವ ವ್ಯಕ್ತಿ ಕೊನೆಗೆ ಸತ್ತು ಹೋದ. ಜಾಗ್ರತೆ ಸಹೋದರರೇ, ನೀವು ಇಷ್ಟಾನುಸಾರವಾಗಿ ಜೀವಿಸಿ ಸ್ವಂತ ಕೈಯಾರೆ ಕಷ್ಟ ತಂದುಕೊಂಡು ಆ ಕಷ್ಟಗಳಲ್ಲಿಯೇ ನಿಮ್ಮ ಹೆಂಡತಿ ಮಕ್ಕಳನ್ನು ಬೀದಿ ಪಾಲು ಮಾಡಿ ಬೇರೆ ಸ್ಥಳಕ್ಕೆ ಕರೆದೊಯ್ದು ಅವರನ್ನು ಪೋಷಿಸುತ್ತೇನೆ ಎಂದು ಹೇಳಿ ನೀವು ಎಲ್ಲಿಗೆ ಹೋದರೂ ಸಹ ನೀವು ಅಭಿವೃದ್ಧಿಯಾಗಲ್ಲ, ನಿಮ್ಮ ಕುಟುಂಬ ಅಭಿವೃದ್ಧಿಯಾಗಲ್ಲ. ನೀವು ಮಾಡಬೇಕಾದದ್ದೆಲ್ಲ ಒಂದೇ, ಮೊಳಕಾಲೂರಿ ಮನದ ಆಳದೊಂದಿಗೆ, ದೇವರೇ, ನಾನು ಮಾಡಿರುವ ಪಾಪಿಷ್ಟ ಕೆಲಸಗಳಿಂದಲೇ ಈ ಕಷ್ಟ ಬಂತು, ಬರಗಾಲ ಬಂತು, ಆರ್ಥಿಕ ತೊಂದರೆ ಬಂತು ಎಂದು ಹೇಳಿ ಪಾದ ಹಿಡ್ಕೊಂಡ್ರೆ ಒಳ್ಳೆಯದು. ದೇವರ ಪಾದಗಳನ್ನು. ತಂದೆಯನ್ನು ಹಿಂಬಾಲಿಸಿದಂತಹ ಇಬ್ಬರು ಮಕ್ಕಳು ಏನಾದರೂ ಹೇಳ್ರಿ, ಅವರು ಅಲ್ಲಿಗೆ ಹೋಗಿ ಮದುವೆ ಆಗುತ್ತಾರೆ. ಅವರ ಅಮ್ಮಳಿಗೆ ಬುದ್ಧಿ ಇರಬೇಕಿತ್ತಲ್ಲವೇ? ನವೋಮಿಗೆ ಬುದ್ಧಿ ಇರಬೇಕಿತ್ತಲ್ಲವೇ? ತನ್ನ ಮಕ್ಕಳಿಗೆ ಹೇಳಬೇಕಿತ್ತು, ನಿಮ್ಮಪ್ಪ ತಪ್ಪು ಮಾಡಿದಾನೆ ಮಕ್ಕಳೇ, ನಾವು ದೇವರನ್ನು ಬಿಟ್ಟು ಬಿಟ್ಟಿದ್ದೇವೆ, ದೇವರು ಇರುವ ಸ್ಥಳವನ್ನು ಬಿಟ್ಟು ಬಿಟ್ಟಿದ್ದೇವೆ, ದೇವರು ಇಲ್ಲದಂತಹ ಸ್ಥಳಕ್ಕೆ ಬಂದಿದ್ದೇವೆ, ಅಪ್ಪ ತಪ್ಪು ಮಾಡಿದಾನೆ. ಈ ದೇಶ ದೇವರನ್ನು ದೂಷಿಸಿದ, ದ್ವೇಷಿಸಿದ ದೇಶವಾಗಿದೆ, ದೇವರನ್ನೇ ವಿರೋಧಿಸಿದ ದೇಶವಾಗಿದೆ, ದೇವರು ಇಲ್ಲದ ದೇಶವಾಗಿದೆ. ಇಲ್ಲಿಗೆ ನಾವು ಬಂದಿರೋದೇ ಮಾಡಿರುವ ದೊಡ್ಡ ತಪ್ಪು. ತಿರುಗಿ ಹೋಗೋಣ ಬನ್ನಿ. ಬೆತ್ಲೆಹೇಮ್ ಅಂದರೆ ಅರ್ಥ ರೊಟ್ಟಿಯ ಮನೆ, ದೇವರ ಸನ್ನಿಧಿ, ದೇವರ ನಿಕಟತೆಯಲ್ಲಿರುವ ಪ್ರಾಂತ್ಯವಾಗಿದೆ. ಅಲ್ಲಿಗೆ ಹೋಗೋಣ ಬನ್ನಿ ಮಕ್ಕಳೇ, ದೇವರೆಲ್ಲಿರುತ್ತಾರೋ ಅಲ್ಲಿಗೆ ತಿರುಗಿ ಹೋಗೋಣ ಮಕ್ಕಳೇ ಎಂಬುದಾಗಿ ಅಮ್ಮಳಿಗಾದರೂ ಬುದ್ಧಿ ಇರಬೇಕಲ್ಲವೇ? ನವೋಮಿಗೂ ಬುದ್ಧಿ ಇಲ್ಲ. ಏನ್ ಮಾಡ್ತಾಳೆ ಗೊತ್ತಾ? ತನ್ನ ತಪ್ಪೇನೆಂದು ತಿಳ್ಕೊಂಡು ತಿರುಗಿ ಬೆತ್ಲೆಹೇಮಿಗೆ ಬರಬೇಕಾದ ನವೋಮಿ ತನ್ನ ಇಬ್ಬರು ಗಂಡು ಮಕ್ಕಳಿಗೆ ಮೋವಾಬ್ ಸ್ತ್ರೀಯರೊಂದಿಗೆ ಮದುವೆ ಮಾಡಿಸುತ್ತಾಳೆ.
ಕೆಲವರಿಗೆ ಅದೇನೋ ದೇವರು ಎಷ್ಟೇ ಶಿಕ್ಷಿಸಿದ್ರೂ ಕೂಡ ಬುದ್ಧಿ ಮಾತ್ರ ಬರಲ್ಲ. ಈ ದಿನ ನಿಮ್ಮ ಜೀವಿತವೂ ಕೂಡ ಅದೇ. ಈ ದಿನ ನಿಮಗಿರುವ ಕಷ್ಟಕ್ಕೆ, ಈ ದಿನ ನಿಮಗಿರುವ ನಷ್ಟಕ್ಕೆ, ಈ ದಿನ ನೀವು ಅನುಭವಿಸುತ್ತಿರುವ ನರಕಕ್ಕೆ ಕಾರಣ ಗೊತ್ತಾ? ನೀವು ಮಾಡಿರುವ ಪಾಪಕ್ಕಾಗಿ ದೇವರು ನಿಮ್ಮನ್ನು ಶಿಕ್ಷಿಸ್ತಿದ್ದಾರೆ. ತಪ್ಪು ತಿಳಿದುಕೊಳ್ತೀರಿ ಎಂದು, ಬುದ್ಧಿ ತಂದುಕೊಳ್ತೀರಿ ಎಂದು. ಈ ದಿನ ನೀವು ಎದುರಿಸುತ್ತಿರುವ ಅನೇಕ ಸಮಸ್ಯೆಗಳಿಗೆ ಪ್ರಧಾನ ಕಾರಣವೇನೆಂದರೆ ನೀವು ದೇವರಿಗೆ ವಿರುದ್ಧವಾಗಿ ಜೀವಿಸ್ತಾ ಇದ್ದೀರಿ. ಅದಕ್ಕಾಗಿಯೇ ದೇವರು ನಿಮ್ಮನ್ನು ಶಿಕ್ಷಿಸ್ತಿದ್ದಾರೆ. ಅದನ್ನು ತಿಳಿದುಕೊಳ್ಳಲಾರದೆ ಇನ್ನೂ ಮೂರ್ಖವಾಗಿ ಯಾಕೆ ಜೀವಿಸ್ತೀರಿ? ನವೋಮಿ ತಪ್ಪು ತಿಳಿದುಕೊಂಡು ತಿರುಗಿ ಬರುವುದರ ಬದಲಿಗೆ ತನ್ನ ಮಕ್ಕಳಿಬ್ಬರಿಗೂ ಕೂಡ ಆ ಊರ ಹೆಣ್ಮಕ್ಕಳಿಗೆ ಕೊಟ್ಟು ಮದುವೆ ಮಾಡಿಸ್ತಾಳೆ. ಏನಾಗ್ತದೆ? ಗಂಡನನ್ನು ಕಳೆದುಕೊಳ್ತಾಳೆ. ತಪ್ಪು ಮಾಡಿರುವ ಗಂಡ ಸತ್ತು ಹೋಗ್ತಾನೆ. ತಪ್ಪು ನಿರ್ಣಯ ತೆಗೆದುಕೊಂಡ ಗಂಡ ಸಾಯುತ್ತಾನೆ. ಈಗ ತಪ್ಪು ನಿರ್ಣಯ ತೆಗೆದುಕೊಂಡದ್ದರಿಂದ ಆಕೆ ಇಬ್ಬರು ಮಕ್ಕಳು ಸತ್ತು ಹೋಗುತ್ತಾರೆ. ಈಗ ನವೋಮಿ ತನ್ನ ಗಂಡನನ್ನು ಕಳೆದುಕೊಳ್ತಾಳೆ, ಮಕ್ಕಳನ್ನು ಕೂಡ ಕಳ್ಕೊಳ್ತಾಳೆ. ನವೋಮಿ ಕಹಿ ಅನುಭವಗಳ ನೆಲೆಯಾಗಿ ಉಳ್ಕೊಂಡಳು. ಕಾರಣ ಗೊತ್ತಾ? ಅವರ ಪ್ರಯಾಣದಲ್ಲಿ ದೇವರು ಇರಲಿಲ್ಲ. ಜಾಗ್ರತೆ, ದೇವರು ಇರಲಾರದೆ ನೀವು ಎಲ್ಲಿಗೆ ಪ್ರಯಾಣ ಮಾಡಿದ್ರೂ ಕೂಡ ನಿಮಗಿರುವುದನ್ನು ಕೂಡ ಕಳೆದುಕೊಳ್ಳುತ್ತೀರಿ. ಕೊನೆಗೆ ಇಗೋ ನವೋಮಿಯ ಹಾಗೆ ಬಾಡಿ ಹೋದ ಜೀವಿತ ಜೀವಿಸುತ್ತೀರಿ. ಮೊದಲನೇದಾಗಿ ಪ್ರಾರಂಭದಲ್ಲಿ ದೇವರಿರಬೇಕು. ಎರಡನೇದು ಪ್ರತಿ ಸೇವೆಯಲ್ಲಿ ದೇವರಿರಬೇಕು. ಮೂರನೇದು ಪ್ರಯಾಣದಲ್ಲಿ ದೇವರಿರಬೇಕು. ಪರಿಶುದ್ಧನಾದ ತಂದೆಯೇ, ಈ ದೀನ ಸೇವಕನ ಮುಖಾಂತರ ನಿಮ್ಮ ಮಕ್ಕಳೆಲ್ಲರೊಂದಿಗೆ ಮಾತಾಡಿದ್ದೀರಿ. ಅವರು ತಮ್ಮ ದಿನವನ್ನು ನಿಮ್ಮೊಂದಿಗೆ ಪ್ರಾರಂಭಿಸುವ ಹಾಗೆ, ಅವರು ತಮ್ಮ ಪ್ರಯಾಸ ನಿಮ್ಮೊಂದಿಗೆ ಪ್ರಾರಂಭಿಸುವ ಹಾಗೆ, ಅವರು ತಮ್ಮ ಪ್ರಯಾಣ ನಿಮ್ಮೊಂದಿಗೆ ಪ್ರಾರಂಭಿಸುವ ಹಾಗೆ, ಅವರು ತಮ್ಮ ಪ್ರತಿ ಸೇವೆ ನಿಮ್ಮೊಂದಿಗೆ ಪ್ರಾರಂಭಿಸುವ ಹಾಗೆ, ಪ್ರತಿ ಪ್ರಯತ್ನವನ್ನು ನಿಮ್ಮೊಂದಿಗೆ ಪ್ರಾರಂಭಿಸುವ ಹಾಗೆ ನಿಮ್ಮ ಕೃಪೆ, ನಿಮ್ಮ ಕನಿಕರ ಪ್ರತಿಯೊಬ್ಬರಿಗೂ ದಯಪಾಲಿಸಿರಿ. ನಾವು ನಮ್ಮ ಇಷ್ಟಾನುಸಾರವಾಗಿ ಜೀವಿಸುವಾಗ ಸ್ವಂತ ಕೈಯಾರೆ ಕಷ್ಟಗಳನ್ನು ತಂದುಕೊಳ್ತೇವೆ. ಈಗಾಗಲೇ ನಮ್ಮಲ್ಲಿ ಕೆಲವರು ತಂದುಕೊಂಡಿದ್ದಾರೆ. ಕಂಡ ಕಡೆಯಲ್ಲೆಲ್ಲ ತಿರುಗಾಡಿದೆವು, ಕಂಡದ್ದನ್ನೆಲ್ಲ ಮಾಡಿದೆವು, ಇಷ್ಟ ಬಂದಂತೆ ಸೇವೆ ಮಾಡಿದೆವು. ಈ ದಿನ ವಿಫಲವಾದೆವು, ಅವಮಾನದಿಂದ ತುಂಬಿಕೊಂಡೆವು, ಆರ್ಥಿಕ ತೊಂದರೆಗಳಿಂದ ಬಳಲುತ್ತಿದ್ದೇವೆ. ಇತರರಿಗೆ ಕೊಡಿರಿ ಎಂದು ಕೈ ಚಾಚಬೇಕಾಗ್ತಿದೆ. ದೇವರೇ, ನಾವು ಉತ್ತಮವಾದ ಜೀವಿತ ಜೀವಿಸಬೇಕು, ಇತರರಿಗೆ ನಾವು ಮಾದರಿಕರವಾಗಿ ಬದುಕಬೇಕು. ಅಂತಹ ಕೃಪೆ ನಮಗೆ ದಯಪಾಲಿಸಿರೆಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್. ಕರ್ತನಲ್ಲಿ ಅತ್ಯಂತ ಪ್ರಿಯರಾದ ನಿಮಗೂ calvary ಸ್ವರ ವೀಕ್ಷಿಸುವ ನಿಮ್ಮೆಲ್ಲರಿಗೂ ಶಾಲೋಮ್. ಚೆನ್ನಾಗಿದ್ದೀರಾ? ಎಲ್ಲೆಡೆ ಎಲ್ಲರೂ ಮಾನಸಾಂತರ ಹೊಂದಬೇಕಾದರೆ ಎಲ್ಲೆಡೆ ಎಲ್ಲರಿಗೂ ಸುವಾರ್ತೆ ತಲುಪಬೇಕು. ಎಲ್ಲೆಡೆ ಎಲ್ಲರಿಗೂ ಸುವಾರ್ತೆ ತಲುಪಬೇಕಾದರೆ ನನ್ನಂತಹ ಸೇವಕರಲ್ಲಿ ಯಾರಾದರೂ ಎಲ್ಲೆಡೆ ಎಲ್ಲರಿಗೂ ಸುವಾರ್ತೆ ಪ್ರಕಟಿಸಬೇಕು. ನನ್ನಂತಹ ಸೇವಕರು ಸುವಾರ್ತೆ ಪ್ರಕಟಿಸಬೇಕಾದರೆ ಈ ವಾಕ್ಯ ಕೇಳುವಂತಹ ನೀವು ಸಹಾಯ ಮಾಡಿ, ಸಹಕರಿಸಿ, ಸಹಾಯ ಕಳಿಸುವಾಗ ಮಾತ್ರವೇ ಲಕ್ಷಾಂತರ ಜನರಿಗೆ ರಕ್ಷಕನನ್ನು ಪರಿಚಯಿಸುವಂತಹ ಈ ವಾಕ್ಯ ತಲುಪಿಸಬಲ್ಲೆವು. ಈ ದಿನ ಈ ವಾಕ್ಯ ನೀವು ಮನೆಯಲ್ಲೇ ಕೂತ್ಕೊಂಡು ವಿನಯದಿಂದ ಕೇಳಿ ವೀಕ್ಷಿಸುವವರಾಗಿ ವಿಶ್ವಾಸ ಬಿಡುತ್ತಿರುವುದಾದರೆ ಕಾರಣ ಗೊತ್ತಾ? ಯಾರೋ ಒಬ್ಬರು ಈ ಕಾರ್ಯಕ್ರಮಕ್ಕೆ ಸ್ಪಾನ್ಸರ್ ಮಾಡಿರೋದ್ರಿಂದಲೇ ನಿಮಗೆ ಈ ದಿವ್ಯವಾದ ವಾಕ್ಯ ತಲುಪಿಸಿದ್ದೇವೆ. ಎಷ್ಟೋ ಕಾಲದಿಂದ ವಾಕ್ಯ ಕೇಳ್ತಿರುವ ನೀವು ಕೂಡ ಒಂದು ಕಾರ್ಯಕ್ರಮಕ್ಕೆ ಸಹಾಯ ಮಾಡುವುದಾದರೆ ನಿಮ್ಮ ಕುಟುಂಬದಿಂದ ಕೆಲವೊಂದು ಲಕ್ಷಾಂತರ ಜನರು ರಕ್ಷಕನ ಕುರಿತಾದ ಸುವಾರ್ತೆಯನ್ನು ಕೇಳುತ್ತಾರೆ. ಆ ದಿನ ಒಬ್ಬ ಹುಡುಗ ಐದು ರೊಟ್ಟಿ ಎರಡು ಮೀನು ಯೇಸುವಿಗೆ ಕೊಟ್ಟಿರೋದ್ರಿಂದಲೇ ಅವುಗಳನ್ನು ಸಾವಿರಾರು ಜನರಿಗೆ ಆಹಾರವಾಗಿ ಯೇಸು ಹಂಚಿಕೊಡ್ತಾರೆ. ಪ್ರಿಯ ಸಹೋದರ ಸಹೋದರಿಯರೇ, ಕರ್ತನು ಒಂದು ವೇಳೆ ನಿಮ್ಮನ್ನು ಪ್ರೇರೇಪಿಸುವುದಾದರೆ ನೀವು ಕಳಿಸಿಕೊಡಬೇಕಾದ ಸಹಾಯ ಕಳಿಸಿಕೊಟ್ಟು ಈ calvary ಸ್ವರ ಟಿವಿ ಕಾರ್ಯಕ್ರಮಕ್ಕೆ ಸಹಾಯ ಮಾಡಿ ಅನೇಕ ಜನರಿಗೆ ರಕ್ಷಕನನ್ನು ಪರಿಚಯಿಸುವಂತಹ ಸುವಾರ್ತೆಯನ್ನು ಸಹಕರಿಸಿ ಈ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹಿಸಿರೆಂದು ಹೃದಯಪೂರ್ವಕವಾಗಿ ಕೋರುತ್ತೇನೆ. ಸ್ಕ್ರೀನ್ನಲ್ಲಿ ಕಾಣಿಸುವ ನಂಬರ್ಗೆ ತಕ್ಷಣವೇ ಫೋನ್ ಮಾಡಿ ಯಾವ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ನೀವು ಸ್ಪಾನ್ಸರ್ ಮಾಡಬಹುದೆಂದು ತಿಳಿದುಕೊಳ್ಳಿರಿ. ಫಲಿತವಾಗಿ ಜೀವವುಳ್ಳಂತಹ ದೇವರ ಕುರಿತಾದ ವಾರ್ತೆಯನ್ನು ಲೋಕಕ್ಕೆ ಪರಿಚಯ ಮಾಡಿರೆಂದು ಮನವಿ ಮಾಡಿಕೊಳ್ತಾ ತಪ್ಪದೆ ಪ್ರಾರ್ಥನೆ ಪೂರ್ವಕವಾಗಿ ಸಹಾಯ ಮಾಡ್ತೀರೆಂದು ನಂಬುವಂಥವನಾಗಿದ್ದೇನೆ. ವಂದನೆಗಳು. ನಮ್ಮ ವಿಳಾಸ Calvary, post box number thirty, Kukatpally, Hyderabad seventy two.